ಪದಾರ್ಥಗಳು, ಸುಗಂಧ ದ್ರವ್ಯಗಳು ಇತ್ಯಾದಿ ಇವೆಲ್ಲ ಬೇರೆ ದೇಶಗಳಲ್ಲಿ ಸಿಗ್ತಾ ಇರಲಿಲ್ಲ. ಅದಕ್ಕಾಗಿ ಅವರ ಬಳಿ ಇರುವ ಚಿನ್ನವನ್ನ ನಮಗೆ ಕೊಟ್ಟು ಅವರು ನಾವು ಬೆಳೆದ ಆಹಾರ ಪದಾರ್ಥಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ಹಾಗೆ ಭಾರತಕ್ಕೆ ಬಂದ ಚಿನ್ನಕ್ಕೆ ಲೆಕ್ಕವೇ ಇಲ್ಲ. ಹಾಗೆ ಬಂದ ಬಂಗಾರವನ್ನ ಏನ್ ಮಾಡಬೇಕು ಅನ್ನೋದು ಗೊತ್ತಾಗದೆ ಆಭರಣಗಳನ್ನ ಮಾಡಿಸಿ ಧರಿಸೋದನ್ನ ನಮ್ಮ ಮಹಿಳೆಯರು ಕಲ್ತ್ಕೊಂಡ್ರು. ಚಿನ್ನದಲ್ಲಿ ದೇವರ ವಿಗ್ರಹಗಳನ್ನ ಮಾಡಿಸಿದ್ರು. ಅವುಗಳನ್ನ ಬಂಗಾರದ ಆಭರಣಗಳಿಂದ ಸಿಂಗಾರ ಮಾಡಿದ್ರು. ದೇಗುಲದ ಗೋಡೆಗಳು, ಗೋಪುರಗಳಿಗೆ ಬಂಗಾರದ ಹೊದಿಕೆ ಹಾಕಿಸಲು ಶುರು ಮಾಡಿದ್ರು. ಕೊನೆಗೆ ಸೀರೆಗಳ ಜರಿ ಅಂಚಿಗೂ ಬಂಗಾರದ ಎಳೆಗಳನ್ನ ಜೋಡಿಸಲು ಪ್ರಾರಂಭಿಸಲಾಯಿತು. ಅನಂತರ ಭಾರತದ ಮೇಲೆ ದಂಡೆತ್ತಿ ಬಂದ ಮೊಘಲರು, ಭಾರತವನ್ನ ಆಳಿದ ಬ್ರಿಟಿಷರು ನಮ್ಮ ದೇಶದಲ್ಲಿರುವ ಸಂಪತ್ತನ್ನೆಲ್ಲ ದೋಚಿಕೊಂಡು ಹೋದ್ರು. ಆದ್ರೂ ಕೂಡ ಭಾರತೀಯರಿಗೆ ಚಿನ್ನದ ಮೇಲೆ ಮೋಹ ಹೋಗಿಲ್ಲ. ಮತ್ತೆ ಮತ್ತೆ ಖರೀದಿ ಮಾಡಿ ದೇಶವನ್ನ ತುಂಬಿಸ್ಕೊಳ್ತಾ ಇದ್ದಾರೆ. ಭಾರತೀಯರಿಗೆ ಯಾಕೆ ಚಿನ್ನವೇ ಆಧಾರ? ಭಾರತ ದೇಶದಲ್ಲಿ 6,50,000 ಗ್ರಾಮಗಳಿವೆ. ಆದ್ರೆ 36,000 ಗ್ರಾಮಗಳಲ್ಲಿ ಮಾತ್ರವೇ ಬ್ಯಾಂಕ್ಗಳಿವೆ. ಜೊತೆಗೆ ಗ್ರಾಮೀಣ ಭಾಗದ ಜನಕ್ಕೆ ಈಗಲೂ ಕೂಡ ಬ್ಯಾಂಕ್ಗಳ ಮೇಲೆ ನಂಬಿಕೆ ಇಲ್ಲ. ಹೀಗಾಗಿ ಭಾರತೀಯರಲ್ಲಿ ಬಹುತೇಕರು ನಗದಾಗಿ ಹೂಡಿಕೆ ಮಾಡೋದಕ್ಕಿಂತ ಹೆಚ್ಚಾಗಿ ಬಂಗಾರದ ಮೇಲೆ ಹೂಡಿಕೆ ಮಾಡ್ತಾರೆ. ಇನ್ನ ಇತ್ತೀಚಿನ ದಿನಗಳಲ್ಲಿ ಆಭರಣಗಳ ರೂಪದಲ್ಲಿ ಚಿನ್ನ ಕೊಳ್ಳುವವರ ಜೊತೆಗೆ ಹೂಡಿಕೆ ರೂಪದಲ್ಲಿ ಬಂಗಾರದ ಮೇಲೆ ಹಣ ತೊಡಗಿಸುವವರ ಸಂಖ್ಯೆಯು ಹೆಚ್ಚಾಗ್ತಾ ಇದೆ. 2022ರಲ್ಲಿ ಭಾರತದಲ್ಲಿ 15%ರಷ್ಟು ಕುಟುಂಬಗಳು ಬಂಗಾರದ ಮೇಲೆ ಹೂಡಿಕೆ ಮಾಡಿವೆ. 2023ರಲ್ಲಿ ಅದರ ಸಂಖ್ಯೆ 21%ಕ್ಕೆ ಹೆಚ್ಚಾಗಿದೆ. ಜೊತೆಗೆ ಬಂಗಾರದ ಮೇಲೆ ಹೂಡಿಕೆ ಮಾಡಿದವರಿಗೆ ಲಾಭ ಕೂಡ ದೊಡ್ಡ ಮಟ್ಟದಲ್ಲಿ ಬರ್ತಾ ಇದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಬಂಗಾರದ ಮೇಲಿನ ಹೂಡಿಕೆಗಳು ಹೆಚ್ಚಾಗ್ತಾ ಹೋಗ್ತವೆ. ಭಾರತದಲ್ಲೇ ಇವೆ ಬೇಕಾದಷ್ಟು ಚಿನ್ನದ ನಿಕ್ಷೇಪಗಳು. ಆಗಲೇ ಹೇಳಿದಂತೆ ಭಾರತಕ್ಕೆ ಕಳೆದ ವರ್ಷ 78.95 ಮೆಟ್ರಿಕ್ನಷ್ಟು ಚಿನ್ನವನ್ನ ಆಮದು ಮಾಡಿಕೊಳ್ಳಲಾಗಿದೆ. ಪ್ರತಿ ವರ್ಷ ಇದು ಹೆಚ್ಚಾಗುತ್ತಲೇ ಇದೆ. ಇದರ ನಡುವೆ ಚಿನ್ನವನ್ನ ಕಳ್ಳತನವಾಗಿ ಭಾರತಕ್ಕೆ ತರುವವರು ಕೂಡ ಹೆಚ್ಚಾಗಿದ್ದಾರೆ. ಇದಕ್ಕೆ ಕಾರಣ ಚಿನ್ನದ ಆಮದು ಸುಂಕ ಭಾರಿ ಪ್ರಮಾಣದಲ್ಲಿರೋದು. ಆದ್ರೆ ಭಾರತದಲ್ಲೇ 550 ಚಿನ್ನದ ನಿಕ್ಷೇಪಗಳಿವೆ. ರಾಜಸ್ಥಾನ, ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ, ಜಾರ್ಖಂಡ್ ಮತ್ತು ತಮಿಳುನಾಡುಗಳಲ್ಲಿ ಹೆಚ್ಚು ಚಿನ್ನದ ಗಣಿಗಳಿವೆ. ಆದ್ರೆ ಅದರಲ್ಲಿ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವ ಗಣಿಗಳು ಮಾತ್ರ ಬೆರಳೆಣಿಕೆ. ಅದರಲ್ಲಿ ಪ್ರಮುಖವಾದದ್ದು ಕರ್ನಾಟಕದ ರಾಯಚೂರಿನ ಹಟ್ಟಿ ಚಿನ್ನದ ಗಣಿ. ಇದು ವಾರ್ಷಿಕವಾಗಿ ಸರಿಸುಮಾರು 2.9 ಟನ್ಗಳಷ್ಟು ಚಿನ್ನವನ್ನ ಉತ್ಪಾದಿಸುತ್ತೆ ಮತ್ತು 52.8 ಟನ್ಗಳ ಅಂದಾಜು ಸಂಗ್ರಹವನ್ನ ಹೊಂದಿದೆ. ದೇಶದ ಮೊದಲ ಚಿನ್ನದ ಗಣಿಯಾದ Kolar ಗೋಲ್ಡ್ ಫೀಲ್ಡ್ ಅನ್ನ 2001ರಲ್ಲೇ ಮುಚ್ಚಲಾಗಿದೆ. ಉತ್ಪಾದನಾ ವೆಚ್ಚ ಹೆಚ್ಚಾಗ್ತಾ ಇದೆ ಅನ್ನೋ ಕಾರಣಕ್ಕೆ ಹಲವಾರು ಗಣಿಗಳನ್ನ ಮುಚ್ಚಲಾಗಿದೆ. ಅಂದಹಾಗೆ ಭಾರತದಲ್ಲಿ ಬಹುತೇಕ ಚಿನ್ನದ ಗಣಿಗಳು ಸರ್ಕಾರಗಳ ಕೈಯಲ್ಲೇ ಇವೆ. ಹೀಗಾಗಿ ಸೂಕ್ತ ನಿರ್ವಹಣೆ ಕೊರತೆ, ಇಚ್ಛಾಶಕ್ತಿಯ ಕೊರತೆಯಿಂದ ಹೆಚ್ಚು ಹೆಚ್ಚು ಚಿನ್ನದ ಉತ್ಪಾದನೆ ಮಾಡಲಾಗ್ತಾ ಇಲ್ಲ. ಒಂದು ವೇಳೆ ಭಾರತದಲ್ಲಿರುವಂತಹ ಚಿನ್ನದ ನಿಕ್ಷೇಪಗಳನ್ನ ಸರಿಯಾಗಿ ನಿರ್ವಹಣೆ ಮಾಡಿದ್ರೆ ನಾವೇ ಬೇರೆ ದೇಶಗಳಿಗೆ ಚಿನ್ನವನ್ನ ರಫ್ತು ಮಾಡಬಹುದು ಅಂತ ತಜ್ಞರು ಹೇಳ್ತಾ ಇದ್ದಾರೆ.